ಬಜೆಟ್ ಮೇಲಿನ ಚರ್ಚೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷಗಳ ಸದಸ್ಯರು ಭಾಗವಹಿಸಿ ತಮ್ಮ ಅಭಿಪ್ರಾಯ ಸ್ಮರಿಸಿದರು.
ಕಾನೂನು ಪದವಿಯನ್ನು ಪಡೆದಿದ್ದರು.
ಕಾವೇರಿ, ಕೃಷ್ಣಾ, ಮಹದಾಯಿ ಸೇರಿದಂತೆ ಅನೇಕ ಅಂತಾರಾಜ್ಯ ನದಿ ನೀರು ಹಂಚಿಕೆ ಕುರಿತಾಗಿ ಸುಪ್ರೀಂ ಕೋರ್ಟಿನಲ್ಲಿ ಸಮರ್ಥವಾಗಿ ವಾದ ಮಂಡಿಸಿ ರಾಜ್ಯಕ್ಕೆ ನ್ಯಾಯ ಒದಗಿಸಿದ್ದರು ಎಂದು ಹೇಳಿದರು.
1950ರಲ್ಲಿ ಬಾಂಬೆ ಹೈಕೋರ್ಟಿನ ವಕೀಲರಾಗಿ 71ರಲ್ಲಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿ ನೇಮಕಗೊಂಡಿದ್ದರು. ಭಾರತ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆಗಿ ನೇಮಕಗೊಂಡಿದ್ದ ಶ್ರೀಯುತರು ಪ್ರಧಾನಿ ಇಂದಿರಾ ಗಾಂಧಿ ಅವರು ಘೋಷಿಸಿದ್ದ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಸದರಿ ಹುದ್ದೆಗೆ ರಾಜೀನಾಮೆ ನೀಡಿದ್ದರು. 25 ವರ್ಷಗಳ ಕಾಲ ಕಾವೇರಿ ವಿವಾದದಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಕಾವೇರಿ ನೀರಿನ ಹರಿವು 380 TMCಯಿಂದ 190 TMC ಇಳಿಸಿದ ಸಾಧನೆ ಹಾಗೂ 3 ದಶಕಗಳಿಂದ ಕೃಷ್ಣಾ, ಕಾವೇರಿ, ಮಹದಾಯಿ ಸೇರಿದಂತೆ ಅಂತಾರಾಜ್ಯ ನದಿ ನೀರು ಹಂಚಿಕೆ ಎಲ್ಲ ರಾಜ್ಯಗಳಲ್ಲಿ ರಾಜ್ಯದ ಪರ ವಾದಿಸಿದ್ದ ಶ್ರೀಯುತರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಲತಜ್ಞೆಂದು ಖ್ಯಾತಿ ಹೊಂದಿದ್ದರು.
ರಾಜ್ಯಕ್ಕೆ
ಸಂತಾಪ ನಿರ್ಣಯದ ಮೇಲೆ ಸಭಾನಾಯಕ ಬೋಸರಾಜು, ಪ್ರತಿಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಮಾತನಾಡಿದರು.
ಅವರ ಅಗಲಿಕೆಯ ನೋವನ್ನು ಸಹಿಸಲು ಶಕ್ತಿಯನ್ನು ಅವರ ಕುಟುಂಬವರಿಗೆ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಾವು ಮಾಡಿರ್ತಕ್ಕಂಥ ಪ್ರಸ್ತಾವನೆಗೆ ಅನುಮೋದಿಸಿ.
ಮೃತರ ಆತ್ಮಕ್ಕೆ ಸದ್ಗತಿಯನ್ನು ಕೋರಿ ಅವರ ಕುಟುಂಬಕ್ಕೆ ಅವರ ಅಗಲಿಕೆ ನೋವನ್ನು ಭರಿಸಿಕೊಳ್ಳುವಂಥ ಶಕ್ತಿಯನ್ನು ಶ್ರೀದೇವರು ಕೊಡಲಿ ಅಂತ ಹೇಳಿ ತಮ್ಮ ಪ್ರಸ್ತಾಪನೆಗೆ.
ಬಳಿಕ ಮೃತರ ಗೌರವಾರ್ಥ ಸದನದ ಸದಸ್ಯರು ಒಂದು ನಿಮಿಷ ಮೌನ ಆಚರಿಸಿದರು. ಬಳಿಕ ಸಭಾಪತಿ ವಿತ್ತೀಯ ಕಾರ್ಯಕಲಾಪವನ್ನು ಪ್ರಾರಂಭಿಸಿದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ಸಭಾನಾಯಕ ಬೋಸರಾಜು 2023-24ನೇ ಸಾಲಿನ ಪೂರಕ ಅಂದಾಜುಗಳನ್ನು ಮಂಡಿಸಿದರು.
ಬಿಲ್ ಕೊಡಮ್ಮ.
ನಂತರ ಸಭಾಪತಿ ಸದಸ್ಯರಾದ DS Arun ಹಾಗೂ KA ತಿಪ್ಪೇಸ್ವಾಮಿ ಅವರಿಗೆ ಅರ್ಜಿಗಳನ್ನು ಒಪ್ಪಿಸಲು ಸೂಚನೆ ನೀಡಿದರು.
ಕರ್ನಾಟಕ ವಿಧಾನಮಂಡಲ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ
ಸದಸ್ಯ ಅರವಿಂದ ಕುಮಾರ್ ಅರಳಿ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು
2023-24ನೇ ಸಾಲಿನ ಎರಡನೆಯ ವರದಿಯನ್ನು
ಕರ್ನಾಟಕ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ವಿಧೇಯಕ 2024ನ್ನು ಸಭೆಯ ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು.
ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ 2023-24ನೇ ಸಾಲಿನ ಎರಡನೇ ವರದಿಯನ್ನು ಒಪ್ಪಿಸಿದರು. ಇದೇ ವೇಳೆ ವಿಧಾನಸಭೆಯಲ್ಲಿ ಅಂಗೀಕಾರವಾಗಿದ್ದ ಹಲವಾರು ವಿಧೇಯಕಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು.
ಪ್ರಸ್ತಾವದ ವಿರೋಧವಾಗಿ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಹೌದೆನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ.
ಮುಂಗಡ ಪತ್ರ ತಯಾರಿಸುವಾಗ ಒಂದು ಸಾಮಾಜಿಕ
ಬಳಿಕ ಸಭಾಪತಿಗಳು 2024ನೇ ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಹಾಗೂ ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ ಪ್ರಸ್ತಾವವನ್ನು ಅಂಗೀಕರಿಸಿ ವಿಧೇಯಕಕ್ಕೆ ಅನುಮೋದನೆ ನೀಡಿದರು.
ಅದರ ಜೊತೆಗೆ ಅಭಿವೃದ್ಧಿಯ ಪಥ ಮುಂದುವರಿಸಿ ಹೋಗುವಂಥ ಒಂದು ನಿರ್ಧಾರ ಸಾಧಿಸಿರೋದು ಈ ಬಜೆಟ್ನಲ್ಲಿ ಕಾಣ್ತದೆ.
ನಂತರ ನಡೆದ ವಿತ್ತೀಯ ಕಾರ್ಯಕಲಾಪದಲ್ಲಿ ಸದಸ್ಯ UB Venkatesh 2024-25ನೇ ಸಾಲಿನ ಆಯವ್ಯಯ ಅಂದಾಜುಗಳು ಮುಂದುವರೆದ ಸಾಮಾನ್ಯ ಚರ್ಚೆಯಲ್ಲಿ ಪಾಲ್ಗೊಂಡು ಆಯವ್ಯಯದ ಪ್ರಮುಖ ಅಂಶಗಳನ್ನು ವಿವರಿಸಿದರು.
ಬಟ್ ಅಲ್ಟಿಮೇಟ್ಲಿ ನಾವು ಗೌರ್ಮೆಂಟು ಬೇಕಾದಷ್ಟು ಇದರಿಂದ ಒಂದು 287 ಡಿಫಾಲ್ಟರ್ಸ್ಗೆ ಅವ್ರಿಗೆ ಆಗ್ತದೆ.
ಬಳಿಕ ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ 2024ನೇ ಸಾಲಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ವಿಧೇಯಕವನ್ನು ಉಪಮುಖ್ಯಮಂತ್ರಿ DK Shivakumar ಮಂಡಿಸಿದರು.
ಅನ್ಎಸೆಸ್ಡ್ ಅವ್ರಿಗೆ ಒಂದು ಮತ್ತು ಬೇರೆಯವ್ರಿಗೆ ಒಂದು 160 ಕೋಟಿ ಯಾರು ಇಂಟ್ರೆಸ್ಟ್ ವೇವರ್ ಮಾಡೋ ದೃಷ್ಟಿಯಿಂದ 160 ಕೋಟಿ, ಒಟ್ಟು 557 ಕೋಟಿ ರೂಪಾಯಿ ಇದು ಸಾರ್ವಜನಿಕರಿಗೆ ಒಂದು ಬೆನಿಫಿಟ್ ಆಗ್ತದೆ. ಸೊ ನಮ್ಮ ಸರ್ಕಾರಕ್ಕೆ ಒಂದು ಲಿಮಿಟೇಷನ್ ಪೀರಿಯಡ್ ಇದು 20 ವರ್ಷ ಆದ್ರೂ ಬೇಕಾದ್ರೆ ಟ್ಯಾಕ್ಸ್ ಹಾಕಬೇಕು ಅಂತ ಒಂದು ಅವಕಾಶ ಇತ್ತು. ಅದಕ್ಕೆ ಒಂದು ಲಿಮಿಟೇಷನ್ ನಾನು 20 ವರ್ಷ, ಯಾಕೆಂದ್ರೆ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಬಂದಿದ್ದು ನಾನೇ ಹಿಂದೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ನಾವು ತೆಗೆದುಕೊಂಡು ಬಂದಿದ್ದು, ಆಗಿಂದ ಇದು ಪ್ರಾರಂಭ ಆಯಿತು. ಇಲ್ಲಿ ಒಂದು 5 ವರ್ಷಕ್ಕೆ ನಾನು ನಿಲ್ಲಿಸಿದ್ದೀನಿ, 5 ವರ್ಷದವರೆಗೂ. ಯಾಕೆಂದ್ರೆ ಇನ್ಕಮ್ ಟ್ಯಾಕ್ಸ್ ಅಲ್ಲೆಲ್ಲ ಏನಾದ್ರು 7 ಇಯರ್ಸ್ ಅಂತ ಇರ್ತಾರಲ್ಲ, ಸೊ 5 ವರ್ಷಕ್ಕೆ ಇರ್ತದೆ. ಇದರಿಂದ ಸುಮಾರು ಒಂದು 100 ಕೋಟಿ ರೂಪಾಯಿ ಅಷ್ಟು ಬೆನಿಫಿಟ್ ಆಗ್ತದೆ.